ಚಕ್ರವರ್ತಿ ಸೂಲಿಬೆಲೆಗೆ Kalburgi ನಗರಕ್ಕೆ ಬಾರದಂತೆ ನಿರ್ಬಂಧನ ಹೇರಿದ್ದಾರೆ ಇಲಾಖೆಯವರು. ಇವತ್ತು ಅವ್ರ ಮುಂದೆ ನೀ ಸಣ್ಣ ಬಚ್ಚ ಇದ್ದಂಗೆ, ಸಣ್ಣ ಸಣ್ಣ ಸಣ್ಣದ ಒಂದೇ ಬಚ್ಚ ಇದ್ದಂಗೆ ನೀ ಒಂದು ಸ್ಟೇಡಿಯಂ ಮೇಲೆ ಇರುವಂತ ಅವ್ರ ಹೆಸರು ಬದಲಾವಣೆ ಮಾಡಿದ್ರಲ್ಲ, ಮೋದಿ ಹೆಸರು ಇಟ್ರಲ್ಲಪ್ಪ, ಇದಕ್ಕೆ ಯಾಕೆ ನೀ ಪ್ರಶ್ನೆ ಮಾಡಲಿಲ್ಲ ಸೂಲಿಬೆಲೆ? ಅರೆ Chakravarthy sulibele, ನಿನ್ನಂತ ಚಕ್ರವರ್ತಿ 100 ಜನ ಸೂಲಿಬೆಲೆ ಬಂದ್ರು ಕೂಡ ಪ್ರಿಯಾಂಕ್ ಖರ್ಗೆ ಎಂದೂ ಹೆದರೋರಲ್ಲ. ಇಲ್ಲ ಸೂಲಿಬೆಲೆ, ನಿನ್ನಲ್ಲಿ ಏನಾದ್ರೂ ಧೈರ್ಯ ಇತ್ತು ಅಂದ್ರೆ, ನೀನು ಹೆದರದೇ ಇರೋ ವ್ಯಕ್ತಿ ಇದ್ರೆ ನೀನ್ ಯಾಕೆ ಈ ಒಂದು ಹಗರಣಗಳನ್ನ ಹೊರಗೆ ತೆಗಿಲಿಲ್ಲ? ಇವತ್ತೇನ್ ನೀನ್ ಮಾತಾಡಿ ಹೋಗಿದ್ಯಾ, ಮುಂದೆ ಬಾ, ಇಲ್ಲಿ ಬಂದು ಮಾತಾಡು, ನಿನಗೆ ತೋರಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮಾನ್ಯರೇ, ಇವತ್ತು ತಮ್ಮ ಮುಖಾಂತರ ಏನು ಈ ರಾಜ್ಯದಲ್ಲಿ ಚಿಂತಕ ಅಂತ ಏನು ಹೇಳ್ಕೊಂಡು BJP ಪಕ್ಷದ ಪರವಾಗಿ RSS ಗುಲಾಮನಂತೆ, ಬಾಡಿಗೆ ಭಾಷಣಕಾರನಂತೆ ಮಾತನಾಡುತ್ತಿರುವ ಸೂಲಿಬೆಲೆ ಚಕ್ರವರ್ತಿ ಬಗ್ಗೆ ಮಾತನಾಡಕ್ಕೆ ತಮ್ಮ ಮುಂದೆ ಬಂದಿದ್ದೇನೆ ಬಂಧುಗಳೇ. ಇವತ್ತು ಕಳೆದ ದಿನಾಂಕ 29/2/2024ರಂದು Kalburgi ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಾ ಇರುವಂಥ ಏನು ಸೂಲಿಬೆಲೆ ಚಕ್ರವರ್ತಿ ಇವತ್ತು ತಮಗೆ Kalburgi ಜಿಲ್ಲೆಗೆ ಚಿತ್ತಾಪುರ ಕ್ಷೇತ್ರಕ್ಕೆ ಕಾರ್ಯಕ್ರಮ ಬರಲಿಕ್ಕೆ ನಿರ್ಬಂಧನೆ ಹೇರಿದ್ದಾರೆ ಪೊಲೀಸ್ ಇಲಾಖೆಯವರು. ಈ ನಿರ್ಬಂಧನೆಯನ್ನ ಪ್ರಿಯಾಂಕ ಖರ್ಗೆಯವರು ಹೇರಿಸಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಇದು ಎಂಥ ಆರೋಪ ಅಂದರೆ ಲೆಕ್ಕಕ್ಕಿಲ್ಲದ ಆರೋಪ, ಇವತ್ತು ಹಾಸ್ಯಾಸ್ಪದವಾದಂಥ ಆರೋಪ ಇದು. ಇವತ್ತು ಪೊಲೀಸ್ ಇಲಾಖೆಯವರು ನಿರ್ಬಂಧನ ಹೇರಿದ್ದಾರೆ, ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಹೆಸರು ತಗೋತಾ ಇದ್ದಾರೆ. ಇವತ್ತು ಜನಸಾಮಾನ್ಯರು, ಸಣ್ಣ ಸಣ್ಣ ಹುಡುಗರು ಕೂಡ ನಗ್ತಾ ಇದ್ದಾರೆ. ಇವತ್ತು ಪೊಲೀಸ್ ಇಲಾಖೆಯವರು ಹೇರಿದಂಥ ನಿರ್ಬಂಧನಕ್ಕೆ ತಮ್ಮ ಪ್ರಚಾರಕ್ಕಾಗಿ Chakravarthy sulibele ತನ್ನ ಸ್ವಪ್ರಚಾರಕ್ಕಾಗಿ BJP ಪಕ್ಷಕ್ಕೆ ಪ್ರಚಾರ ಕೊಡುವ ಸಲುವಾಗಿ ಇವತ್ತು ಪ್ರಿಯಾಂಕಾ ಖರ್ಗೆಜಿಯವರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ಪೊಲೀಸ್ ಇಲಾಖೆಯವರು ಯಾವ ಸಂದರ್ಭದಲ್ಲಿ ಕಾನೂನಿನ ಸುವ್ಯವಸ್ಥೆ ಕಾಪಾಡುವ ಸಲುವಾಗಿ ಏನು ನಿರ್ಧಾರ ತಗೋಬೇಕು ಆ ಇಲಾಖೆಯವರು ನಿರ್ಧಾರ ತಗೊಂಡಿರ್ತಾರೆ. ಇವತ್ತು ಇವರಿಂದ ಇಲ್ಲಿ ಶಾಂತಿ ಭಗ್ನ ಆಗ್ತಾ ಇದೆ ಅಂತ ಹೇಳಿ ಅವ್ರಿಗೆ ಏನಾದರೂ ಮಾಹಿತಿ ಇದ್ದ ಪ್ರಯುಕ್ತ ಅವರು ಅವರಿಗೆ ಚಕ್ರವರ್ತಿ ಸೂಲಿಬೆಲೆಗೆ Kalburgi ನಗರಕ್ಕೆ ಬಾರದಂತೆ ನಿರ್ಬಂಧನ ಹೇರಿದ್ದಾರೆ ಇಲಾಖೆಯವರು.
ಇವತ್ತು ಅವರು ಹೇರಿದ ನಿರ್ಬಂಧನ ಇವತ್ತು ಪ್ರಿಯಾಂಕ ಖರ್ಗೆಜಿಯವ್ರ ಮೇಲೆ ಹೇರ್ತಾ ಏನು ಮಾತಾಡ್ತಾ ಇದ್ದಾರೆ, ಇದು ಸರಿಯಲ್ಲ. ಇವತ್ತೇನು ಇದೇ Chakravarthy sulibele ಕಳೆದ ಕೆಲವು ದಿನಗಳ ಹಿಂದೆ ರಾಯಚೂರು ಜಿಲ್ಲೆಯಲ್ಲಿ ಕಾರ್ಯಕ್ರಮದಲ್ಲಿ ಮಾತನಾಡಬೇಕಾದ್ರೆ Kalburgi ನಗರದಲ್ಲಿರುವಂಥ ESI ಆಸ್ಪತ್ರೆಯ ವಿನ್ಯಾಸದ ಭಾವಚಿತ್ರವನ್ನು ತೋರಿಸಿ, ಈ ಭಾವಚಿತ್ರದಲ್ಲಿ ಏನು ಕಟ್ಟಡದ ಅಕ್ಷರ ಖರ್ಗೆ ಅಂತ ಏನು ಕಾಣ್ತದೆ ಅದನ್ನು ಜನರಿಗೆ ತೋರಿಸಿ, ಇವತ್ತು ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಇವತ್ತು ESI ಆಸ್ಪತ್ರೆ Kalburgi ತಂದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ತಮ್ಮ ಹೆಸರು ಬರುವಂತೆ ಕಟ್ಟಡ ಮಾಡಿಸಿದ್ದಾರೆ. ಇವರು ಎಂಥ ಅಯೋಗ್ಯರಂತ ಹೇಳಿ ಮಾತಾಡ್ತಾ ಇದ್ದಾನಲ್ಲ Chakravarthy sulibele. ಇವತ್ತು ಇವನಿಗೆ ನಾವು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ಇವರೇನು ಮಾತಾಡಿದಾರಲ್ಲ, ಇದು ದುಷ್ಟತನದ ಪರಮಾವಧಿ. ದುಷ್ಟತನದ ಪರಮಾವಧಿಯಿಂದ ಇವರು ಮಾತಾಡಿದ್ದಾರೆ. ಆ ಯೋಗ್ಯತೆ ಅವನಿಗಿಲ್ಲ. ಖರ್ಗೆಜಿಯವರ ಬಗ್ಗೆ ಮಾತಾಡಬೇಕಾದ್ರೆ ಯೋಗ್ಯತೆ ಇಲ್ಲ. ಇವತ್ತು ಅವ್ರ ಮುಂದೆ ನೀ ಸಣ್ಣ ಬಚ್ಚ ಇದ್ದಂಗೆ, ಸಣ್ಣ ಸಣ್ಣ ಸಣ್ಣದ ಒಂದೇ ಬಚ್ಚ ಇದ್ದಂಗೆ ನೀ. ಇವತ್ತು ನೀ ಏನು ಚಿಂತಕತ್ ಹೇಳ್ತಾ ಇದ್ದಿ, ಸಮಾಜ ರಾಜ್ಯದಲ್ಲಿ ಚಿಂತನೆ ಮಾಡ್ತಾ ಇದ್ದಿ, ಜನರಿಗೆ ಮೆಸೇಜ್ ಕೊಡ್ತಾ ಇದೆಯಲ್ಲ. ಇವತ್ತು ಗುಜರಾತ್ನಲ್ಲಿ ಏನು ಕ್ರಿಕೆಟ್ ಆಟದ ಮೈದಾನ, ಸರ್ದಾರ್ ಪಟೇಲ್ ಹೆಸರಿನಲ್ಲಿರುವಂಥ ಸ್ಟೇಡಿಯಂ, ಅದನ್ನು ಮೊನ್ನೆ ಬದಲಾವಣೆ ಮಾಡಿ ಇವತ್ತು ಮೋದಿ ಸ್ಟೇಡಿಯಂ ಅಂತ ಮಾಡಿದ್ರು. ಇದು ಯಾರ ದುಡ್ಡನ್ನೇ ಕಟ್ಟಿದ್ದು? ಇದು ಯಾರ ಅಪ್ಪನ ಆಸ್ತಿ ಅದೇನು? ಇವತ್ತು ಅದು ಕಟ್ಟಿದ್ದು ಕೂಡ ಸಾರ್ವಜನಿಕರು ಕ್ರಿಕೆಟ್ ಪ್ರೇಮಿಗಳಿಂದ ಸಂಗ್ರಹವಾದಂಥ ಹಣದಿಂದ ಕಟ್ಟಡ ಮಾಡಿರೋದು. ಇವತ್ತು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಬಗ್ಗೆ ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡ್ತೀರಿ. ಇವತ್ತು BJP ಸರ್ಕಾರದವರು ದೊಡ್ಡ ದೊಡ್ಡ ಕಥೆಗಳನ್ನು ಹೇಳ್ತೀರಿ ಸರ್ದಾರ್ ವಲ್ಲಭಭಾಯಿ ಹೆಸರ ಮೇಲೆ. ಆದರೆ ಒಂದು ಸ್ಟೇಡಿಯಂ ಮೇಲಿರುವಂಥ ಅವ್ರ ಹೆಸರು ಬದಲಾವಣೆ ಮಾಡಿದ್ರಲ್ಲ, ಮೋದಿ ಹೆಸರು ಇಟ್ರಲ್ಲಪ್ಪ, ಇದಕ್ಕೆ ಯಾಕೆ ನೀ ಪ್ರಶ್ನೆ ಮಾಡಲಿಲ್ಲ suli belay? ಇವತ್ತು ಇದು ಕೂಡ ನೀನು ಪ್ರಶ್ನೆ ಮಾಡ್ಬೇಕಲ್ಲ. ಅಷ್ಟೇ ಅಲ್ಲ, ಇವತ್ತು ಕರ್ನಾಟಕದಲ್ಲಿರುವಂಥ ಶಿವಮೊಗ್ಗದ ಏರ್ಪೋರ್ಟ್, ಆ ಏರ್ಪೋರ್ಟ್ದ ವಿನ್ಯಾಸ ಚಿತ್ರವನ್ನು ನೀವು ನೋಡಿದಾಗ ಅದು BJP ಪಕ್ಷದ ಚಿಹ್ನೆಯಾದ ಕಮಲದ ಫೋಟೋ ಕಾಣಿಸ್ತದೆ, ಭಾವಚಿತ್ರ ಕಾಣಿಸ್ತದೆ. ಅದು ಯಾರಪ್ಪನ ದುಡ್ಲಿಂದ ಕಟ್ಟಿದ್ರು? ಇವತ್ತು ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡಲ್ಲಿ ಕಟ್ಟಡ ಮಾಡಿದ್ದಾರೆ. ಇವತ್ತು ಅಲ್ಲಿ ಕಟ್ಟಿರಲ್ಲ, ಅದ್ರ ಬಗ್ಗೆ ಕೂಡ ಮಾತಾಡಬೇಕು. ಹೌದಪ್ಪ, ಇವರೊಬ್ಬರು ಚಿಂತನೆ ಮಾಡೋರು, ಇವರು ಜನರಿಗೆ ಒಂದು ಒಳ್ಳೆಯ ಮೆಸೇಜ್ ಕೊಡೋರು ಅಂತ ನಾವು ತಿಳ್ಕೊಬೋದು. ಆದರೆ ನಿಮ್ಮ ಮೆಸೇಜ್ ಏನಾಗ್ತಾ ಇದೆ, ಇವತ್ತು ದೇಶ ಒಡೆಯುವಂಥ ಮೆಸೇಜ್ ಇದೆ. ಇವತ್ತು ಸಮಾಜಗಳನ್ನು ದೂರ ಮಾಡುವಂಥ ಸಮಾಜ, ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚುವಂಥ ಮೆಸೇಜ್ ನಿಮ್ಮಿಂದ ಕೊಡಲಾಗ್ತಾ ಇದೆ, ಕೇವಲ ಒಂದು ಪಕ್ಷಕ್ಕಾಗಿ.
ಇವತ್ತು ಒಬ್ಬ ವ್ಯಕ್ತಿಯ ವೈಭವೀಕರಣಕ್ಕಾಗಿ ಇವತ್ತು ಸಮಾಜದಲ್ಲಿ ಆತಂಕವನ್ನು ಸೃಷ್ಟಿ ಮಾಡಲಿಕ್ಕೆ ನೀವು ಮೆಸೇಜನ್ನು ಹಾಕ್ತಾ ಇದ್ದೀರಿ. ಇವತ್ತು Kalburgi ನಗರಕ್ಕೆ ಬಂದಾಗ ಇವತ್ತು ಚಿತ್ತಾಪುರ ಕ್ಷೇತ್ರದಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ಇವತ್ತು Kalburgi ಜಿಲ್ಲೆ ಅಪ್ಪ ಮಗ ಪ್ರಿಯಾಂಕಾ ಖರ್ಗೆಜಿಯವರು, ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ಇವ್ರದ್ದೇನು ಜಾಗೀರದಂತ ಕೇಳ್ತೀಯ? Kalburgi ಜಿಲ್ಲೆ ಯಾರ ಅಪ್ಪಂದು ಅಂತ ಮಾತಾಡ್ತೀಯ? ಇವತ್ತು ನನಗೆ ಬರಲಿಕ್ಕೆ ಇಲ್ಲಿ ನಿರ್ಬಂಧನ ಹೇರಿದ್ದಾರೆ, ಅದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಹೆದರಿಕೆ ಇದೆ ನನ್ನನ್ನು ಕಂಡ್ರೆ, ಅವರೊಬ್ಬ ಪುಕ್ಕಲ್ ಅಂತ ಹೇಳಿ ಮಾತಾಡ್ತಾ ಇಲ್ಲ. ಅರೆ Chakravarthy sulibele, ನಿನ್ನಂಥ ಚಕ್ರವರ್ತಿ 100 ಜನ ಸೂಲಿಬೆಲೆ ಬಂದರೂ ಕೂಡ ಪ್ರಿಯಾಂಕ್ ಖರ್ಗೆ ಎಂದೂ ಹೆದರೋರಲ್ಲ, ಹೆದರೋ ಜಾಯಮಾನನೇ ಅವ್ರದಲ್ಲ. ನೀ ಒಬ್ಬ ಬಾಡಿಗೆ ಭಾಷಣಕಾರ, ನಿನ್ನ ಮಾತಿಗೆ ಯಾರು ಹೆದರ್ತಾರೆ? ಇವತ್ತು ಕರ್ನಾಟಕದಲ್ಲಿ ಏನು ಕಳೆದ ಸರ್ಕಾರದಲ್ಲಿ ನಡೆದಂಥ ಹಗರಣಗಳು, ಇವತ್ತು PSI ಹಗರಣ, ಬೀಟ್ ಕಾಯಿನ್ ಹಗರಣ, ಬೋವಿ ವಡ್ರ ಗಂಗಾ ಕಲ್ಯಾಣ ನಿಗಮದ ಹಗರಣ, ಇವತ್ತು ಕಳೆದ ಸರ್ಕಾರದ 40% ಹಗರಣವನ್ನು ಬಯಲಿಗೆ ಎಳೆದವರು. ಇವತ್ತು PSI ಹಗರಣ, ಇಂಥ ದೊಡ್ಡ ಹಗರಣವನ್ನು ಬಯಲಿಗೆ ಎಳೆದವರು ಯಾರಾದರೂ ಇದ್ದರೆ ಅದು ಈ ಕರ್ನಾಟಕದ ಗಂಡುಗಲಿ ಯಾರಪ್ಪ ಅಂದ್ರೆ ಪ್ರಿಯಾಂಕಾ ಖರ್ಗೆ ಅವರು ಅಂತ ಹೇಳ್ಬೇಕಾಗ್ತದೆ. ಇವತ್ತೇನು ವಿದ್ಯಾರ್ಥಿಗಳ ಮೇಲೆ ಅನ್ಯಾಯ ಆಗ್ತಾ ಇತ್ತು, ಯಾರು ನಿಷ್ಠಾವಂತ ವಿದ್ಯಾರ್ಥಿಗಳಿದ್ದರು ಅವರಿಗೆ ನೌಕರಿ ಸಿಗಬೇಕು, ಆದರೆ ಅಲ್ಲಿ ಅನ್ಯಾಯವನ್ನು ಆಗ್ತಾ ಇತ್ತು. ಅದನ್ನು ತಡಲಿಕ್ಕೆ, ಅದನ್ನು ನಿಲ್ಲಿಸಲಿಕ್ಕೆ ಇವತ್ತು ಮುಂದೆ ಬಂದವರು ಯಾರಪ್ಪ ಅಂದ್ರೆ ಪ್ರಿಯಾಂಕಾ ಖರ್ಗೆಜಿಯವರು. ಇವತ್ತು ಅವರಿಗೆ ಹೆದರ ಬಡುಕ ಪುಕ್ಕಲು ಅಂತ ಹೇಳ್ತಾ ಇದೆಯಲ್ಲ ಸೂಲಿಬೆಲೆ, ನಿನ್ನಲ್ಲಿ ಏನಾದರೂ ಧೈರ್ಯ ಇತ್ತು ಅಂದರೆ, ನೀನು ಹೆದರದೇ ಇರೋ ವ್ಯಕ್ತಿ ಇದ್ದರೆ ನೀನು ಯಾಕೆ ಈ ಒಂದು ಹಗರಣಗಳನ್ನು ಹೊರಗೆ ತೆಗಿಲಿಲ್ಲ? ಹೊರಗೆ ಈ ಹಗರಣದ ಬಗ್ಗೆ ನೀ ಯಾಕೆ ಮಾತಾಡಲಿಲ್ಲ? ಅಂದರೆ ನಿಜವಾದ ಹೆದರಿಕೆ ನಿನಗದ, ಹೆದರೋ ಗುಣ ನಿಂಬಲ್ಲದ. ಇವತ್ತು ಹೆದರುವ ಗುಣ ನಿಂಬಲ್ಲಿದ, ಹೆದರುವ ಮಾತು ಇವತ್ತು ಹೆದರುವ ಮಾತೇ ಇಲ್ಲ ಇವತ್ತು ಪ್ರಿಯಾಂಕ್ ಖರ್ಗೆಜಿಯವ್ರ ಬಲ್ಲೆ. ಇವತ್ತು ಇಲ್ಲೇನು ಖರ್ಗೆಜಿಯವರ Kalburgi ಬಗ್ಗೆ ಯಾರ ಜಾಗೀರ್ ಅಂತ ಮಾತಾಡ್ತೇ ಇಲ್ಲ. ಇವತ್ತು Kalburgi ನಗರದಲ್ಲಿ ESI ಆಸ್ಪತ್ರೆ ಕರ್ನಾಟಕದಲ್ಲಿ ಎಲ್ಲಿ ಇರಲಾರ್ದಂಥ ESI ಆಸ್ಪತ್ರೆ ತಂದಿದ್ದಾರೆ Kalburgi ಗೆ. ಇವತ್ತು ಕೇಂದ್ರೀಯ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಒಂದೇ ವಿಶ್ವವಿದ್ಯಾಲಯ ಇವತ್ತು Kalburgi ತಂದಿದ್ದಾರೆ. ಇವತ್ತು 371J ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಂತ ಕಲ್ಯಾಣ ಕರ್ನಾಟಕದ ಪಿತಾಮಹ ನಮ್ಮ ಭಾಗದ ಅಂಬೇಡ್ಕರ್ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ. ಇವತ್ತು ಚಿತ್ತಾಪುರ ಕ್ಷೇತ್ರದ ಏನು ಪ್ರಿಯಾಂಕ ಖರ್ಗೆಯವರ ಕೈಗನ್ನಡಿದ್ದಂತೆ ಚಿತ್ತಾಪುರ ಕ್ಷೇತ್ರ. ಇವತ್ತು ಅಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ಹಾಸ್ಟೆಲ್ಗಳು ತಂದಿದ್ದಾರೆ, ಕಾಲೇಜುಗಳು ತಂದಿದ್ದಾರೆ, ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ಯಾರ. ನೀವು Chakravarthy sulibele ಎಲ್ಲ ಕಡೆ ತಿರುಗಾಡಿ ಭಾಷಣ ಮಾಡ್ತಿಲ್ಲ, ಎಲ್ಲಿ ಯಾವ ಯುವಕರಿಗೆ ನಿನ್ನಿಂದ ಹೆಲ್ಪ್ ಆಗ್ಯದ?
ನೀ ಏನು BJP ಏಜೆಂಟ್ನಂತೆ ಕಮಿಷನ್ಗಾಗಿ ಮಾತಾಡ್ತೀಯಲ್ಲ, ಇವತ್ತು ಎಲ್ಲಿ ಯಾವ ಕ್ಷೇತ್ರದಲ್ಲಿ ಈ BJP ಸರ್ಕಾರದಿಂದಾಗಲಿ BJPಯಿಂದಾಗಲಿ ನಿನ್ನಿಂದ ಯಾವ ಯುವಕರಿಗೆ ಏನು ಕೆಲಸ ಮಾಡಿದ್ದಿ, ಯಾವ ಕ್ಷೇತ್ರದಲ್ಲಿ ಏನು ಕೆಲಸ ಆಗ್ಯದ? ಇವತ್ತು ಏನಾದರೂ ಆಗ್ಯದಪ್ಪ ಅಂದ್ರೆ ನಿನ್ನ ಕೆಲಸ ಆಗ್ಯಾವ. ಇವತ್ತು ಆ ಒಂದು ಪಕ್ಷದ ಓಲೈಕೆಗಾಗಿ ಇವತ್ತು ಆ ಪಕ್ಷದ ಏಜೆಂಟ್ನಂತೆ ಕೆಲಸ ಮಾಡಿ ಇವತ್ತು ರಾಜ್ಯದಲ್ಲಿ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದೆ. ಇವತ್ತು ಏನು ಚಿತ್ತಾಪುರದಲ್ಲಿ ನೀನು ಬಂದು ಏಕವಚನದಲ್ಲಿ ಮಾತನಾಡಿ ಹೋಗಿದ್ದ, ಇದನ್ನು ನಾವು ಖಂಡಿಸ್ತೇವೆ. ಇವತ್ತು ಕಲ್ಯಾಣ ಕರ್ನಾಟಕದ ಜನ ನಾವೆಲ್ಲ ತಾಳ್ಮೆ ಮತ್ತು ಸಹನೆಗೆ ಹೆಸರುವಾಸಿಯಾದಂಥವ್ರು. ಇವತ್ತು ಯಾವುದೇ ಸಂದರ್ಭದಲ್ಲಿ ಹೆದರಿಕೆಗೆ ಹಿಂದೆ ಸರಿಯೋರಲ್ಲ. ಇವತ್ತೇನು ನೀನು ಮಾತನಾಡಿ ಹೋಗಿದ್ದೀಯಾ, ಮುಂದೆ ಬಾ, ಇಲ್ಲಿ ಬಂದು ಮಾತನಾಡು, ನಿನಗೆ ತೋರಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.